ಬಹಳ ವರ್ಷಗಳಿಂದ ಪುಣ್ಯಕೋಟಿ ಹಾದಿ ಕಾಯ್ತಾ ಇತ್ತು. ಪುಣ್ಯಕೋಟಿ ದಾರಿ ಕಾಯ್ತಾ ಇತ್ತು ಬಹಳ ವರ್ಷಗಳಿಂದ. ಯಾರಾದರೂ ಬರ್ತಾರೋ, ನನ್ನ ಮಕ್ಕಳನ್ನ ಉಳಿಸ್ತಾರೋ. ಪುಣ್ಯಕೋಟಿಯ ಮಕ್ಕಳಂದ್ರೆ ಎತ್ತುಗಳು, ನಂದಿ, ನಂದಿಯನ್ನ ಉಳಿಸ್ತಾರೆ, ನನ್ನ ಮಕ್ಕಳನ್ನ ಉಳಿಸ್ತಾರೆ ಅಂತ ಹೇಳಿ ಪುಣ್ಯಕೋಟಿ ಬಹಳ ವರ್ಷಗಳಿಂದ ಹಾದಿ ಕಾಯ್ತಾ ಇತ್ತು. ಮಕ್ಕಳ ಸಂಖ್ಯೆ ಕಡಿಮೆ ಆಗ್ತಾ ಆಗ್ತಾ ಬರುವಾಗ ತಾಯಿಗೆ ಚಿಂತೆ ಆಗ್ತದೆ. ಅದಕ್ಕೆ ಪುಣ್ಯಕೋಟಿ ಚಿಂತೆ ಮಾಡ್ತಾ ಇತ್ತು, ಯಾರಾದರೂ ಬಂದು ಉಳಿಸಬೇಕು ನನ್ನ ಮಕ್ಕಳನ್ನ. ಹತ್ತು ವರ್ಷ ಆಯಿತು, ಯಾರೂ ಬರಲಿಲ್ಲ. ಹದಿನೈದು ವರ್ಷ ಆಯಿತು, ಯಾರೂ ಬರಲಿಲ್ಲ. ಏನು ಮಾಡೋದು? ಯಾರಿಗೆ ಸಮಯ ಇದೆ? ಪುಣ್ಯಕೋಟಿಯನ್ನ ನೆನಪು ಮಾಡಲಿಕ್ಕೆ ಯಾರಿಗೆ ಸಮಯ ಇದೆ? ಎತ್ತುಗಳನ್ನ ನೆನಪು ಮಾಡಲಿಕ್ಕೆ ಯಾರಿಗೆ ಸಮಯ ಇದೆ? ಎಲ್ಲರೂ ತಮ್ಮ ತಮ್ಮ ಕಾರ್ಯಗಳಲ್ಲಿ ಮುಳುಗಿ ಹೋಗಿದ್ದಾರೆ, ಯಾರಿಗೂ ಸಮಯವಿಲ್ಲ. ಕೆಲವರು ತಮ್ಮ ಹೆಸರನ್ನು ಬರೆಸಲು ಈ ಭೂಮಿಯಲ್ಲಿ ಖಾಯಂ ತಮ್ಮ ಹೆಸರನ್ನು ಬರೆಸಲು ಓಡಾಡ್ತಾ ಇದ್ದಾರೆ. ಕೆಲವರು ಹಣದ ಹಿಂದೆ ಓಡಾಡ್ತಾ ಇದ್ದಾರೆ, ಕೆಲವರು ಸಂಪತ್ತಿನ ಹಿಂದೆ ಓಡಾಡ್ತಾ ಇದ್ದಾರೆ, ಕೆಲವರು ನಾನೇ ಶ್ರೇಷ್ಠ, ನನ್ನ ಮುಂದೆ ಯಾರೂ ಇಲ್ಲ ಅಂತ ಹೇಳಿ ಅನ್ನು ಹೀಗೆ ಓಡಾಡ್ತಾ ಇದ್ದಾರೆ. ಎಲ್ಲರೂ ಒಂದೊಂದು ಹಾದಿಯಲ್ಲಿ. ಯಾರಿಗೆ ನೆನಪಿದೆ ಪುಣ್ಯಕೋಟಿ? ಯಾರಿಗೆ ನೆನಪಿದೆ ರೈತರನ್ನು? ಇಂಥ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಪುಣ್ಯಕೋಟಿ ದಾರಿ ಕಾಯ್ತಾನೇ ಇತ್ತು. ಸಿದ್ದೇಶ್ವರ ಅಪ್ಪಾಜಿಯವರು ಒಂದು ಮಾತು ಹೇಳ್ತಾ ಇದ್ರು ಯಾವಾಗಲೂ, ನಾವು ನೀರು ಕುಡಿಯುವಾಗ ನಮಗೆ ಕಂಪನಿಗಳು ನೆನಪಾಗ್ತವೆ, ಬಿಸ್ಲೇರಿ ಕಂಪನಿ ನೆನಪಾಗ್ತದ ಬಾಟ್ಲಿ ನೀರು ಕುಡಿಯುವಾಗ, ಕಿನ್ಲೆ ಕಂಪನಿ ನೆನಪಾಗ್ತದ ನಮಗ ಬಾಟ್ಲಿ ನೀರು ಕುಡಿಯುವಾಗ, ಬಿಸ್ಕಿಟ್ ತಿನ್ನುವಾಗ ಬ್ರಿಟಾನಿಯಾ ಕಂಪನಿ ನೆನಪಾಗ್ತದ, ಪಾರ್ಲೆ ಕಂಪನಿ ನೆನಪಾಗ್ತದ. ಆದರೆ ಊಟ ಮಾಡುವಾಗ ಏನು ನೆನಪಾಗ್ತದ ಅಂತ ಸಿದ್ದೇಶ್ವರ ಅಪ್ಪಾಜಿಯವರು ಕೇಳ್ತಿದ್ರು. ಯಾರ್ದು ನೆನಪಾಗ್ತದ? ಅನ್ನ ಕೊಟ್ಟ ರೈತನ ನೆನಪಾಗ್ತದನೋ ನಿಮಗ? ಅನ್ನದಾತನ ನೆನಪಾಗ್ತದನು? ಪುಣ್ಯಕೋಟಿಯ ನೆನಪಾಗ್ತದನೋ ನಿಮಗ? ಎತ್ತುಗಳ ನೆನಪಾಗ್ತದ? ಯಾರಿಗಾಗೋದಿಲ್ಲ.
ಅಂಥ ಮನಸ್ಥಿತಿ ನಮ್ಮದಾಗಿದೆ ಈಗ. ಯಾರ ಗೊಡವೆಯೂ ಇಲ್ಲ, ನಮ್ಮಷ್ಟಕ್ಕೆ ನಾವೇ ಹೋಗ್ತಾ ಇದ್ದೀವಿ, ಹೀಗೇ ಹೋಗ್ತಾ ಇದ್ದೀವಿ. ಎರಡು ಸಾವಿರದ ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ಹೀಗೆ ಹೋಗೋದು. ಮುಂದೆ ಏನಿದೆ ಗೊತ್ತಿಲ್ಲ, ರಸ್ತೆ ಇದು ಎಲ್ಲಿಗೆ ನಮ್ಮನ್ನು ಕರೆದುಕೊಂಡು ಹೋಗ್ತದೆ ಗೊತ್ತಿಲ್ಲ, ಹೀಗೆ ಹೊರಟಿದ್ದೇವೆ ನಾವು. ವಿಜ್ಞಾನಿಗಳು ಹೇಳ್ತಾ ಇದ್ದಾರೆ, ಹಿರಿಯರು ಹೇಳ್ತಾ ಇದ್ದಾರೆ, ಸ್ವಲ್ಪ ನಿಲ್ಬೇಕು, ನಿಂತು ವಿಚಾರ ಮಾಡಬೇಕು, ಈ ರಸ್ತಾ ಎಲ್ಲಿಗೆ ಹೋಗಿ ನಮ್ಮನ್ನ ಮುಟ್ಟಿಸ್ತದೆ ಅನ್ನೋದನ್ನು ತಿಳ್ಕೋಬೇಕು, ಆಮೇಲೆ ಹೆಜ್ಜೆ ಇಡ್ರಿ ಮುಂದ ಅಂತ ವಿಜ್ಞಾನಿಗಳು ಹೇಳಕತ್ಯಾರ, ಕೃಷಿ ವಿಜ್ಞಾನಿಗಳು. ಯಾಕಂದ್ರೆ ಅಂಥ ಒಂದು ಕಾಲ ಬಂದ್ಬಿಟ್ಟಿದೆ ಈಗ. ಎಲ್ಲರ ಮನೆಯಲ್ಲಿ ರೋಗ, ರೋಗ, ರೋಗ. ಪ್ರತಿಯೊಂದು ಮನೆ ಮನೆತನಗಳಲ್ಲಿ ಬರೇ ರೋಗ ಇದೆ. ಡಯಾಬಿಟಿಸ್ ಇದೆ, ಬಿ ಪಿ ಇದೆ, ಶುಗರ್ ಇದೆ, ಅದು ಇದು ಹಲವಾರು ರೋಗಗಳ ಒಂದು ಸಂಗಮ ಆಗಿಬಿಟ್ಟಿದೆ ನಮ್ಮ ಮನೆಗಳೆಲ್ಲ. ಅದಕ್ಕೆ ಕಾರಣ ಈ ನಂದಿ ಸಂತತಿ ಎಲ್ಲ ಕಡಿಮೆ ಆಗ್ತಾ ಆಗ್ತಾ ಹೋಗ್ತಾ ಇದೆಯಲ್ಲ, ಅದೇ ಕಾರಣ. ಈಗ ಭೂಮಿಯಲ್ಲಿನ ಸತ್ವ ಹೋಗ್ತಾ ಇದೆ, ನಂದಿಯ ಸಂಪತ್ತು ಕಳೆದು ಹೋಗ್ತಾ ಇದೆ, ರೈತರು ಕಡಿಮೆ ಆಗ್ತಾ ಇದ್ದಾರೆ, ಭೂಮಿಗಳು ಮಾರಾಟ ಆಗ್ತಾ ಇದ್ದಾವೆ. ಎಂಥ ವಿಚಿತ್ರವಾದಂಥ ಒಂದು ಸನ್ನಿವೇಶ ಈಗ ನಮ್ಮ ಸುತ್ತಮುತ್ತ ನಿರ್ಮಾಣ ಆಗ್ತಾ ಇದೆ. ನಂದಿ ಬಂದು ನಮ್ಮ ಮುಂದೆ ನಿಂತರೂ ನಮಗೆ ಕಣ್ ನಂದಿ ಕಾಣೋದಿಲ್ಲ, ಪುಣ್ಯಕೋಟಿ ಬಂದು ಮುಂದೆ ನಿಂತರೂ ನಮಗೆ ಪುಣ್ಯಕೋಟಿ ಕಾಣೋದಿಲ್ಲ, ರೈತರು ಕಾಣೋದಿಲ್ಲ. ರೈತರನ್ನ ನಾವು ಎಲ್ಲೋ ಇಟ್ಟಿದ್ದೇವೆ ಮೂಲೆಯಲ್ಲಿ, ಅವರಿಗೆ ಮಹತ್ವ ಕೊಡ್ತಾ ಇಲ್ಲ. ಅನ್ನದಾತ ಕೆ ಬಿಸಿಲಲ್ಲಿ, ಮಳೆಯಲ್ಲಿ, ಚಳಿಯಲ್ಲಿ ಕೆಲಸ ಮಾಡ್ತಾ ಇದ್ದಾನೆ ರೈತ. ಯಾವ ಅಪೇಕ್ಷೆಯೂ ಇಲ್ಲದೆ ತನ್ನಷ್ಟಕ್ಕೆ ತಾನೇ ಕೆಲಸ ಮಾಡುವಂತ ರೈತನಿಗೆ ಎಲ್ಲಿ ಬೆಲೆ ಇದೆ ಈಗ? ಅಂಥ ಕಾಲ ಹಿಂದೆ ಒಂದು ಕಾಲ ಇತ್ತು, ಒಂದು ಕಾಲಿತ್ತು. ಬಹುಶಃ ನೀವು ಹಳಬರು ಇದ್ದರೆ ನಿಮಗೆ ಗೊತ್ತಾಗ್ತದೆ, ಹೊಸಬರಿಗೆ ಗೊತ್ತಿಲ್ಲ. ಸುಮಾರು ಐವತ್ತು ವರ್ಷಗಳ ಹಿಂದೆ ಹೋದರೆ ಒಂದು ಅದ್ಭುತವಾದಂಥ ಒಂದು ಕಾಲ ಇತ್ತು. ಡಾಕ್ಟರ್ಗಳು ಹಳ್ಳಿಯಲ್ಲಿ ಬರ್ತಾ ಇದ್ರು. ಯಾಕೆ ಬರ್ತಾ ಇದ್ರು? ಪೇಷಂಟ್ಗಳನ್ನು ಹುಡುಕಾಡ್ಲಿಕ್ಕೆ ಬರ್ತಾ ಇದ್ರು. ಆವಾಗ ಪೇಷಂಟ್ಗಳೇ ಇರಲಿಲ್ಲ ಅವರಿಗೆ, ಡಾಕ್ಟರ್ಗಳಿಗೆ ಹುಡುಕಾಡ್ತಾ ಹಳ್ಳಿಗೆ ಬರ್ತಾ ಇದ್ರು. ಅಂಥದ್ದೊಂದು ಕಾಲ ಇತ್ತು. ದವಾಖಾನೆಗಳೇ ಇರಲಿಲ್ಲ, ಎಂ ಬಿ ಬಿ ಎಸ್ ಹೋಗ್ಲಿಕ್ಕೆ ಯಾರು ತಯಾರು ಇದ್ದಿದ್ದಿಲ್ಲ. ಅಂಥದ್ದೊಂದು ಕಾಲ ಇತ್ತು. ಆರೋಗ್ಯವಂತರ ಜಗತ್ತು ಇತ್ತು ಅದು. ಎಲ್ಲ ಕುಟುಂಬಗಳಲ್ಲಿ ಶಾಂತಿ, ಸಮಾಧಾನ, ಸಂತೋಷ ತುಂಬಿ ತುಳುಕ್ತಾ ಇತ್ತು.
ಮನೆಯಲ್ಲಿ ಎತ್ತುಗಳಿದ್ದು, ದನಗಳಿದ್ದು, ಆಕಳುಗಳಿದ್ದು, ಶುದ್ಧವಾದಂಥ ಹಾಲು ಸಿಗ್ತಿತ್ತು, ಮೊಸರು, ಬೆಣ್ಣೆ ಎಲ್ಲವೂ ಸಿಗ್ತಾ ಇತ್ತು. ಮನುಷ್ಯ ಕನಿಷ್ಠ ಕನಿಷ್ಠ ತೊಂಬತ್ತರ ಮೇಲೆ ಬದುಕ್ತಾ ಇದ್ದ. ಅಂಥದ್ದೊಂದು ಕಾಲ ಹಿಂದೆ ಇತ್ತು. ಅದನ್ನ ನಾವೆಲ್ಲ ಕಳ್ಕೊಂಡು ಬಿಟ್ಟಿದ್ದೇವೆ, ಕಳೆದು ಹೋಗಿದೆ. ಇಷ್ಟ ಆದರೂ ನಮಗೆ ಅದರ ಬಗ್ಗೆ ಚಿಂತೆ ಇಲ್ಲ, ಮುಂದೆ ಏನು ಮಾಡಬೇಕು ಅನ್ನುವಂಥ ವಿಚಾರಗಳು ಇಲ್ಲ. ಅಕಸ್ಮಾತಾಗಿ ನಾವು ಇದೇ ರೀತಿಯಾಗಿ ನಾವು ಕಣ್ಣು ಮುಚ್ಚಿ ಹೋದರೆ ಆರೋಗ್ಯವನ್ನ ಕಳ್ಕೊಳ್ತೇವೆ, ಆಯುಷ್ಯವನ್ನು ಕಳ್ಕೋತೇವೆ, ಭವಿಷ್ಯವನ್ನು ಕಳ್ಕೋತೇವೆ, ನಮ್ಮ ಮಕ್ಕಳ ಭವಿಷ್ಯವನ್ನು ನಾವು ಹಾಳು ಮಾಡ್ತೀವಿ. ಇದು ಎಲ್ಲರೂ ತಿಳಿದುಕೊಳ್ಳುವಂಥ ಒಂದು ವಿಷಯ ಅದ. ವಿಚಾರ ಮಾಡಬೇಕು, ಎಲ್ಲರೂ ನಿಲ್ಬೇಕೀಗ, ಓಡೋದನ್ನ ನಿಲ್ಲಿಸ್ರಿ. ಈಗ ವಿಚಾರ ಮಾಡ್ರಿ, ನಿಮ್ಮ ಭೂಮಿ ಸತ್ವ ಕಳ್ಕೊಂಡಿದೆ, ಅದನ್ನ ಮತ್ತೆ ರೆಡಿ ಮಾಡಬೇಕು, ಸತ್ವಯುತ ಮಾಡಬೇಕಾಗಿದೆ. ಎತ್ತುಗಳು ಕಡಿಮೆ ಆಗಿದ್ದಾವೆ, ಮತ್ತೆ ಎತ್ತುಗಳನ್ನು ಹೆಚ್ಚು ಮಾಡಬೇಕಾಗಿದೆ. ರೈತರು ರೈತರು ಹೆಚ್ಚಾಗಬೇಕಾಗಿದೆ. ಇಂಥ ಒಂದು ಕ್ರಿಯೆ ಕೆಲಸ ನಡೆದಾಗ ಮಾತ್ರ ನಮಗೆ ಆರೋಗ್ಯ ಸಿಗೋದು, ಇಲ್ಲದಿದ್ದರೆ ನಾವು ಎಲ್ಲವನ್ನು ಕಳ್ಕೊಂಡು ಬಿಡ್ತೇವೆ. ಏನು ಮಾಡೋದು? ಎಲ್ಲರೂ ಒಂದು ಹಾದಿಯಲ್ಲಿ ಹಿಡಿದು ಹೋಗ್ತಾ ಇದ್ದಾರೆ. ಆ ಹಾದಿ ಸುಖ ಇಲ್ಲ, ಶಾಂತಿ ಇಲ್ಲ, ನೆಮ್ಮದಿ ಇಲ್ಲ, ಅಂಥದ್ದೊಂದು ಹಾದಿ ಹಿಡ್ಕೊಂಡು ನಾವು ಹೊಂಟೀವಿ. ಆ ಈಗ ಒಡವಡಿಗೆಯಿಂದ, ಬಸವನ ಬಾಗೇವಾಡಿ ತಾಲೂಕಿನ ಒಡವಡಿಗೆಯಿಂದ ಒಂದು ಸಣ್ಣ ಹಳ್ಳಿ, ಹಳ್ಳಿಯಿಂದ ಒಬ್ಬ ವ್ಯಕ್ತಿ ಬಂದರು. ಯಾಕೆ ಬಂದರು? ಅವರಿಗೆ ಪುಣ್ಯಕೋಟಿಯ ದನಿ ಕೇಳ್ತು. ಪುಣ್ಯಕೋಟಿ ಹಾದಿ ಕಾಯ್ತಾ ಇತ್ತಲ್ಲ, ತನ್ನ ಮಕ್ಕಳನ್ನು ಉಳಿಸಬೇಕಲ್ಲ ಪುಣ್ಯಕೋಟಿ, ಅದರ ದನಿ ಕೇಳ್ತು. ಅವರಿಗೆ ಗೊತ್ತಿತ್ತು ಪುಣ್ಯಕೋಟಿ ಒಂದು ಕಾಯ್ತಾ ಇದೆ, ಹದಿನೈದು ಇಪ್ಪತ್ತು ವರ್ಷಗಳಿಂದ ಕಾಯ್ತಾ ಇತ್ತು ಪುಣ್ಯಕೋಟಿ. ಒಡವಡಿಗೆಯಿಂದ ಒಬ್ಬ ವ್ಯಕ್ತಿ ಬಂದರು. ಆ ವ್ಯಕ್ತಿ ಎಂ ಎಸ್ ಸಿ ಅಗ್ರಿ ಕಲ್ತವರು, ಗೋಲ್ಡ್ ಮೆಡಲಿಸ್ಟ್, ಬಂಗಾರದ ಪದಕ ತೆಗೆದುಕೊಂಡು ಅವರು ಎಂ ಎಸ್ ಸಿಯನ್ನು ಮಾಡಿದ್ದಾರೆ ಅವರು. ಅಂಥ ಒಬ್ಬ ವ್ಯಕ್ತಿ ನಂದಿಯನ್ನು ಉಳಿಸಲಿಕ್ಕೆ ಬಂದರು. ಒಡವಡಿಗೆಯಿಂದ ಓಡಿ ಬಂದಂಥ ಒಬ್ಬ ವ್ಯಕ್ತಿ ಬಸವರಾಜ್ ಬಿರಾದಾರ್. ಇವತ್ತು ಅವರು ಕೆಳಗೆ ಕುಂತಿದ್ದಾರೆ, ನಮ್ಮನ್ನ ಮೇಲೆ ಕೂಡಿಸಿದ್ದಾರೆ. ಇದು ಬಸವ ತತ್ವ.
ಎಲ್ಲರನ್ನೂ ದೊಡ್ಡವರನ್ನಾಗಿ ಮಾಡಿ ತಾನು ಚಿಕ್ಕವನಾಗಿ ಇರುವಂಥದ್ದು ಬಸವ ತತ್ವ. ಕೆಳಗೆ ಕುಂತಿದ್ದಾರೆ ಅವರು. ಇಷ್ಟೆಲ್ಲವೂ ಆಗಲಿಕ್ಕೆ ಅವರೇ ಕಾರಣ, ಆದರೆ ಅವರು ಮೇಲೆ ಇಲ್ಲ. ಎಂಥ ವಿಚಿತ್ರ ನೋಡಿ, ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ ಅವರು. ಮೂರು ಸಾವಿರ ಕಿಲೋಮೀಟರ್ ಸೈಕಲ್ದಿಂದ ಅವರು ಉತ್ತರ ಕರ್ನಾಟಕದ ಎಲ್ಲ ಹಳ್ಳಿಗಳಲ್ಲಿ ತಿರುಗಾಡಿದ್ದಾರೆ. ಮೂರು ಸಾವಿರ ಕಿಲೋಮೀಟರ್ ಸೈಕಲ್ ಮೇಲೆ ಯಾರಿಗಾಗಿ? ನಂದಿಗಾಗಿ, ರೈತರಿಗಾಗಿ, ಭೂಮಿಗಾಗಿ. ಮೂರು ಸಾವಿರ ಕಿಲೋಮೀಟರ್ ಯಾರು ತಿರುಗಾಡ್ತಾರೆ? ರೈತರಿಗಾಗಿ ಯಾರು ಕೆಲಸ ಮಾಡ್ತಾರೆ? ಅಂಥ ವ್ಯಕ್ತಿ ಒಡವಡಿಗೆಯಿಂದ ಒಂದು ಪುಣ್ಯ ಪುಣ್ಯ ಕ್ಷೇತ್ರ, ಅಂಥ ವ್ಯಕ್ತಿಯನ್ನ ನಾವು ಪಡೆದಿದ್ದೇವೆ ಅಂತ ನಮಗೆ ಹೆಮ್ಮೆ ಇದೆ. ಬಸವರಾಜ್ ಬಿರಾದರ್ ಅವರ ಕಾರ್ಯ ಸುಮಾರು ಆರು ನೂರು ಕಿಲೋಮೀಟರ್ ವಿಜಯಪುರದಿಂದ ಬೆಂಗಳೂರುವರೆಗೆ ನಡೀತಾ ಹೋಗಿದ್ದಾರೆ. ಯಾರಿಗಾಗಿ? ರೈತರಿಗಾಗಿ. ಇಂಥ ಬಸವರಾಜ್ ನೋಡ್ಲಿಕ್ಕೆ ಹೇಗಿದ್ದಾರೆ ಅವರು? ಸಾಮಾನ್ಯ ನಮ್ಮ ಹಾಗೆ ಇದ್ದಾರೆ ಅವರು, ಕೋಟ್ಯಾಧೀಶರಲ್ಲ. ಒಂದು ನೌಕರಿ ಇತ್ತು ಅವರಿಗೆ, ಲಕ್ಷಗಟ್ಟಲೆ ಪಗಾರ ಬರ್ತಾ ಇತ್ತು, ಅಧಿಕಾರಿಯಾಗಿದ್ದರು, ಕೃಷಿ ಅಧಿಕಾರಿ. ಅದಕ್ಕೆ ರಾಜೀನಾಮೆ ಕೊಟ್ಟು ಇಲ್ಲಿ ಬಂದಾರೆ ಅವರು. ಯಾರಿಗಾಗಿ? ರೈತರಿಗಾಗಿ. ಇಂಥ ವ್ಯಕ್ತಿ ನಮ್ಮ ಮಧ್ಯೆ ಇದ್ದಾರೆ, ಅದು ನಾವು ಖುಷಿ ಪಡಬೇಕು. ನಂದಿ ಸೇನೆಯನ್ನ ಮಾಡಿದರು ಅವರು. ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸಿದ್ದೇಶ್ವರಪ್ಪ ಅವರು ಹೋದ ನಂತರ ಅದೇ ವರ್ಷ ಡಿಸೆಂಬರ್ದ ಇಪ್ಪತ್ತೆರಡನೇ ತಾರೀಕು ಬಿಜ್ಜರಗಿಗೆ ಬಂದರು. ಸಿದ್ದೇಶ್ವರಪ್ಪ ಅವರ ಜನ್ಮಸ್ಥಳಕ್ಕೆ ಬಂದರು. ಅವರ ಅನುಷ್ಠಾನ ಮಾಡಿದಂಥ ಜಾಗದಲ್ಲಿ ಈ ಈಗೇನು ಮಾಡಿದೇವಲ್ಲ, ಈ ರೈತರ ಕಾರ್ಯಕ್ರಮವನ್ನ ಮೊಟ್ಟ ಮೊದಲು ಹಮ್ಮಿಕೊಂಡದ್ದು ಅಲ್ಲೇ ಪವಿತ್ರವಾದಂತಹ ಕ್ಷೇತ್ರ ಬಿಜ್ಜರಿಗೆಯಲ್ಲಿ ಹಮ್ಮಿಕೊಂಡ್ರು. ಅಲ್ಲಿಂದ ಆರಂಭವಾದ ಒಂದು ಈ ಅಭಿಯಾನ, ರೈತರ ಅಭಿಯಾನ ಇಲ್ಲಿಯವರೆಗೂ ಬಂದಿದೆ. ಮೂರು ವರ್ಷ ಸತತ ಹಳ್ಳಿ ಹಳ್ಳಿಗಳು ತಿರುಗಾಡಿದ್ದಾರೆ, ಪಟ್ಟಣಕ್ಕೆ ತಿರುಗಾಡಿದ್ದಾರೆ, ರೈತರ ಮನೆಗಳಿಗೆ ಭೇಟಿ ಕೊಟ್ಟಿದ್ದಾರೆ, ಎತ್ತುಗಳನ್ನ ಸಂಘ ಇದು ಮಾಡಿದ್ದಾರೆ, ಎತ್ತು ಸಮಾವೇಶ ಮಾಡಿದ್ದಾರೆ. ಎಷ್ಟೊಂದು ಕಾರ್ಯಗಳು, ಹಗಲು ರಾತ್ರಿ ಹತ್ತು ಪುಸ್ತಕಗಳನ್ನು ಬರೆದಿದ್ದಾರೆ. ಹಗಲು ರಾತ್ರಿ ಬರೇ ರೈತರ ಚಿಂತೆಯಲ್ಲಿ ಇದ್ದಾರೆ ಅವರು. ನಂದಿಯ ಚಿಂತೆ, ಪುಣ್ಯಕೋಟಿಯ ಚಿಂತೆ, ರೈತರ ಚಿಂತೆಯಲ್ಲಿ ಅವರು ಇವತ್ತು ಎರಡು ವರ್ಷ ಕಳೆದಿದ್ದಾರೆ. ತಮ್ಮ ಹೆಂಡತಿ ಮಕ್ಕಳನ್ನೆಲ್ಲ ಬದಿಗೆ ಸರಿಸಿ ಏಕಾಂಗಿ ಹೋರಾಟ ಮಾಡ್ತಾ ಇದ್ದಾರೆ. ಅವರ ಹಿಂದೆ ಸುಮಾರು ಹತ್ತು ಹದಿನೈದು ಜನ ಕೃಷಿ ಅಧಿಕಾರಿಗಳಿದ್ದಾರೆ. ಅವರೆಲ್ಲರದು ಒಂದು ಟೀಮ್ ಇದೆ. ಆ ಎಲ್ಲರೂ ಕೂಡಿ ಈ ಕೆಲಸವನ್ನ ಮಾಡ್ತಾ ಇದ್ದಾರೆ. ನೋಡಿ, ನಂದಿ ಸೇನೆಯನ್ನ ಮಾಡಿದ್ದಾರೆ ಇವತ್ತು. ಈ ನಂದಿ ಸೇನೆ ಪ್ರತಿಯೊಂದು ಹಳ್ಳಿ ಹಳ್ಳಿಗಳಲ್ಲಿ ತಯಾರಾಗಬೇಕಾಗಿದೆ. ಈ ಸೇನೆಯಿಂದಲೇ ಮುಂದಿನ ಕಾರ್ಯಗಳಾಗಬೇಕಾಗಿದೆ.
ಇವರು ಯೋಧರಿದ್ದ ಹಾಗೆ ಎಲ್ಲ ಸ ಸೈನಿಕರ ರೀತಿಯಲ್ಲಿ ಇವರು ಕಾರ್ಯ ಮಾಡಬೇಕು. ಆಗ ಮಾತ್ರ ಏನು ಸಿಗಬೇಕು ನಮಗೆ ಸರ್ಕಾರದಿಂದ, ಅವಾಗ ಸಿಗ್ತದೆ. ಅದಕ್ಕಾಗಿ ಎಲ್ಲರೂ ಕೈ ಕೂಡಿಸಬೇಕು, ಎಲ್ಲ ರೈತರು ಕೈ ಕೂಡಿಸಬೇಕು. ಒಬ್ಬರಿಂದ ಆಗುವ ಕೆಲಸ ಅಲ್ಲ ಅದು. ಬಸವಣ್ಣನವರು ಒಂದು ಮಾತು ಹೇಳ್ಯಾರ, ಇಲ್ಲಿ ತನಕ ಅದು ಯಾರಿಗೂ ಕೇಳಿಸಿಲ್ಲ, ಯಾರು ಹೇಳ್ತಿರ್ಲಿಲ್ಲ. ಈಗ ಅದು ವೈರಲ್ ಆಗಿ ಬಿಟ್ಟಿದೆ, ಎಲ್ಲ ಕಡೆ ವೈರಲ್ ಆಗಿದೆ. ಒಂದು ವಚನ ಯಾರಿಗೂ ಗೊತ್ತಿಲ್ಲ ಇಲ್ಲಿ ತನಕ. ಅದು ಬಸವರಾಜರ ತಂದು ನಮ್ಮ ಮುಂದೆ ಇಟ್ಟಿದ್ದಾರೆ. ಈಗ ಈಗ ಒಂದೆರಡು ತಿಂಗಳಿಂದ ಎಲ್ಲ ಕಡೆ ವೈರಲ್ ಆಗಿ ಬಿಟ್ಟಿದೆ. ರೈತರ ಬಗ್ಗೆ ಬರೆದಿದ್ದಾರೆ ಬಸವಣ್ಣನವರು ಎಂಥ ಸುಂದರ ವಚನವನ್ನ. ಕೃಷಿ ಕಾಯಕವ ಮಾಡುವ ಸದ್ಭಕ್ತನ ಪಾದವ ತೋರಿ ಬದುಕಿಸಯ್ಯ. ಬಸವಣ್ಣ ಹೇಳ್ತಾರೆ, ಕೃಷಿ ಕಾಯಕವ ಮಾಡುವ ಸದ್ಭಕ್ತನ ಪಾದವ ತೋರಿ ಬದುಕಿಸಯ್ಯ. ಇಂಗ್ಲಿಷ್ ಎಲ್ಲ ಕನ್ನಡದಲ್ಲಿ ಸ್ವಚ್ಛ ಸ್ವಚ್ಛ ಕನ್ನಡದಲ್ಲಿ ಬರೆದಿದ್ದಾರೆ, ಎಲ್ಲರಿಗೂ ತಿಳಿತದೆ. ಕೃಷಿ ಮಾಡುವಂತಹ ರೈತರ ನಿಮ್ಮ ಬಗ್ಗೆ ಬರೆದಿದ್ದಾರೆ. ನಿಮ್ಮನ್ನು ಎಷ್ಟು ಶ್ರೇಷ್ಠ ಮಟ್ಟದಲ್ಲಿ ಅವರು ನೋಡಿದ್ದಾರೆ, ಅತಿ ಎತ್ತರದ ಸ್ಥಾನದಲ್ಲಿ ನಿಮ್ಮನ್ನು ಇಟ್ಟಿದ್ದಾರೆ ರೈತರನ್ನ. ತಾವು ಕೆಳಗೆ ನಿಂತಿದ್ದಾರೆ. ಬಸವಣ್ಣನವರು ಎಂಥ ನಯ ವಿನಯದ ವ್ಯಕ್ತಿ ಅವರು. ಬಾಗಿದ ತಲೆ ಮುಗಿದ ಕೈ ಬಸವಣ್ಣ. ರೈತರ ಬಗ್ಗೆ ಎಂಥ ಮಾತು ಹೇಳಿದ್ದಾರೆ. ಮತ್ತೆ ಹೇಳ್ತಾರೆ, ಇನ್ನೂ ಎರಡು ಮಾತು ಹೇಳ್ತಾರೆ. ರೈತ ಹೆಂಗದಾನೋ, ಆತನ ತನು ಶುದ್ಧ, ಮನಶುದ್ಧ, ಭಾವಶುದ್ಧ. ರೈತರ ಮನಶುದ್ಧವಾಗಿರ್ತದ, ಭಾವಶುದ್ಧವಾಗಿರ್ತದ, ತನು ಶುದ್ಧವಾಗಿರ್ತದ. ಬಸವಣ್ಣನವರು ಹೇಳಿದ ಒಂದು ಮಾತು. ಇನ್ನೊಂದು ಮಾತು ಹೇಳಿದ್ದಾರೆ, ಬಹಳ ಮಹತ್ವದ್ದದು. ಯಾರು ಗುರುಗಳು ಈ ರೈತನ ಮನೆಯಲ್ಲಿ ಹೋಗಿ ಲಿಂಗಾರ್ಚನೆ ಮಾಡ್ತಾರೋ ಅವರು ಪಾವನ ಆಗ್ತಾರಂತೆ. ರೈತನ ಮನೆಯಲ್ಲಿ ಲಿಂಗಾರ್ಚನೆ ಮಾಡಿದ ಗುರು ಪಾವನ. ನೀವು ಹೆಮ್ಮೆ ಪಟ್ಕೋಬೇಕು, ನೀವು ಹೆಮ್ಮೆ ಪಟ್ಕೋಬೇಕು ರೈತರು. ಬಸವಣ್ಣನವರ ಮಾತುಗಳನ್ನ ನೀವು ಸದಾ ಮೆಲುಕು ಹಾಕಬೇಕು. ಅಂಥ ಒಂದು ಮಾತು ಇದು ಬಸವ ತತ್ವ, ಮೂಲ ತತ್ವ.
ಇಂತಹ ವಚನಗಳನ್ನ ನಾವು ನಿತ್ಯವೂ ನೆನಪಿಸಬೇಕು. ಅಂದಾಗ ಮಾತ್ರ ರೈತನ ಒಂದು ನೆನಪು ಎಲ್ಲರಿಗೆ ಆಗ್ತದ, ಸದಾ ನೆನಪು. ಈಗ ದೊಡ್ಡ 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 ಊರುಗಳಲ್ಲಿ ಇರ್ತಾರ, ಅವರಿಗೆ ರೈತನ ರೈತ ಅಂದರೆ ಗೊತ್ತಿಲ್ಲ, ಭೂಮಿ ಅಂದ್ರೆ ಗೊತ್ತಿಲ್ಲ. ಮುಂಬೈಯಲ್ಲಿ ನಾನು ಟ್ಯೂಷನ್ ಮಾಡ್ತಾ ಇದ್ದೆ. ಆವಾಗ ಒಬ್ಬ ವಿದ್ಯಾರ್ಥಿ, ಒಂಬತ್ತನೇ ತರಗತಿ ವಿದ್ಯಾರ್ಥಿ ಇದ್ದ. ಆತನಿಗೆ ನಾನು ಕೇಳಿದೆ, ಮಣ್ಣು ಅಂದ್ರೆ ಏನಪ್ಪ ಅಂತ ಕೇಳಿದೆ. ಸಾಯಿಲ್ ಒಂದು ಪಾಠ ಇತ್ತು. ಆತ ಹೇಳ್ದ ಸಾಯಲ್, ಮಣ್ಣಂದ್ರೆ ಇಂಗ್ಲಿಷ್ನಲ್ಲಿ ಹೇಳ್ದ. ಇಂಗ್ಲಿಷ್ನಲ್ಲಿ ಕೇಳ್ದ, ಕನ್ನಡದಲ್ಲಿ ಹೇಳಿದ. ಮಣ್ಣು ನೋಡಿದೇನ ಅಂತ ಕೇಳಿದೆ ನಾನು. ಇಲ್ಲ, ಮಣ್ಣು ನೋಡಿಲ್ಲ. ಎಂಥ ಶಿಕ್ಷಣ ನಮ್ಮದು! ಮಣ್ಣನ್ನೇ ನೋಡಲಾರದ ಒಬ್ಬ ವಿದ್ಯಾರ್ಥಿ ಮುಂಬೈಯಲ್ಲಿ ಅದ್ದ. ಏನಿದೆಲ್ಲ? ಎಷ್ಟು ಜನ ಇರಬೇಕು ಮಕ್ಕಳು, ಮಣ್ಣು ನೋಡದ ಮಕ್ಕಳು, ಎತ್ತುಗಳನ್ನು ನೋಡದ ಮಕ್ಕಳು, ರೈತರ ಬದುಕು ತಿಳಿಯಲಾರದ ಮಕ್ಕಳು. ಏನಿದೆಲ್ಲ? ಯಾವಾಗ ನಾವು ಜನರಾಗ್ತೀವಿ? ಯಾವಾಗ ನಮ್ಗೆ ತಿಳುವಳಿಕೆ ಬರ್ತದ? ಎಷ್ಟಿದೆಲ್ಲ, ಎಷ್ಟು ಅಜ್ಞಾನದಲ್ಲಿ ನಾವಿದ್ದೀವಿ, ಮಕ್ಕಳನ್ನು ಅಜ್ಞಾನದಲ್ಲಿ ಇಟ್ಟಿದ್ದೀವಿ. ಇದು ಹೋಗಬೇಕು. ಇದು ಒಂದು ಈ ರೈತರ ಬದುಕನ್ನು ಸುಂದರಗೊಳಿಸಬೇಕು. ಒಟ್ಟು ಮೂರು ಇದರ ಉದ್ದೇಶದ. ರೈತರ ಬದುಕನ್ನು ಸುಂದರಗೊಳಿಸಬೇಕು, ಸರ್ಕಾರದಿಂದ ಹನ್ನೊಂದು ಸಾವಿರ ರೂಪಾಯಿಯನ್ನ ರೈತರಿಗೆ ಕೊಡಿಸಬೇಕು, ಎತ್ತುಗಳ ಸಂತತಿಯನ್ನ ಹೆಚ್ಚು ಮಾಡಬೇಕು, ಭೂಮಿಯಲ್ಲಿಯ ಸತ್ವ ಏನು ಹೋಗಿದೆ ಅದನ್ನ ಮತ್ತೆ ಮರಳಿ ತರಬೇಕು. ಈ ಮೂರು ಕಾರಣಗಳು ಇದೆಲ್ಲ ಮಾಡಲಿಕ್ಕೆ ಬಸವರಾಜ್ ಬಿರಾದರ್ ಅವರು ಇಷ್ಟೆಲ್ಲ ಮಾಡೋದು ಈ ಮೂರು ಕಾರಣಕ್ಕೆ. ನಿಮಗಾಗಿ ಮಾಡ್ಲಕತ್ತೆ, ನಿಮಗಾಗಿ. ನಿಮಗೆ ಇಂತಹ ಒಂದು ಸೌಲಭ್ಯಗಳು ಬೇಕಾಗಿತ್ತಂದ್ರೆ ನಂದಿ ಸೇನೆಯನ್ನ ಹೆಚ್ಚು ಮಾಡಬೇಕು ನೀವು. ನಿಮ್ಮ ಕೂಗು ಬೆಂಗಳೂರಿನವರೆಗೂ ಕೇಳಬೇಕು. ಇಲ್ಲೇ ಕುಂತ್ರ ಆಗೋದಿಲ್ಲ, ಕೇಳಬೇಕು. ಧ್ವನಿ ಗಟ್ಟಿಯಾಗಿರಬೇಕು, ನೀವು ಗಟ್ಟಿಯಾಗಿರಬೇಕು, ಒಗ್ಗಟ್ಟಾಗಿರಬೇಕು. ಅಂದಾಗ ಮಾತ್ರ ಬೇಗ ಕೆಲಸ ಆಗ್ತದೆ. ಇನ್ನೊಂದು ಮಾತನ್ನ ನೆನಪಿ ನೆನಪಿಸ್ತೇನೆ ನಾನು. ಒಂದು ಬಸವ ಶಕ್ತಿ ಅದ. ಅದು ಬಸವ ಶಕ್ತಿ ಅಂದ್ರೆ ದೈವ ಶಕ್ತಿ. ನಿಮಗ ಒಂದು ಮಾತು ಹೇಳ್ತೇನೆ ರೈತರಿಗೆ, ಎಲ್ಲರೂ ಕೇಳ್ರಿ ದಯವಿಟ್ಟು. ನೀವು ಊಟ ಮಾಡ್ತೀರಲ್ಲ, ಊಟ ಮಾಡುವಾಗ ದಯವಿಟ್ಟು ತುತ್ತು ತಿನ್ನುವ ಮೊದಲು ಬಸವಣ್ಣನನ್ನ ಸ್ಮರಣೆ ಮಾಡ್ರಿ, ನೆನಪು ಮಾಡ್ಕೋರಿ ಬಸವಣ್ಣನನ್ನು. ಬಸವಣ್ಣ ನಿಮ್ಮನ್ನು ಶ್ರೇಷ್ಠನನ್ನಾಗಿ ಮಾಡಿದ್ದು ಬಸವಣ್ಣ. ಬಸವಣ್ಣನನ್ನ ನೆನಪು ಮಾಡ್ಕೋರಿ. ಊಟ ಮಾಡೋಕೆ ತುತ್ತು ಬಾಯಲ್ಲಿ ಇಡುವ ಮೊದಲು ನೆನಪು ಮಾಡ್ಕೋರಿ. ಅದು ಬಸವ ಶಕ್ತಿ, ಅದು ಬಸವ ತತ್ವ. ನಿಮ್ಮ ಹಿಂದೆ ಆ ಶಕ್ತಿ ಇರ್ತದ. ಹಾಗೆ ಮಾಡಿದರೆ ನಿಮ್ಮ ಹಿಂದೆ ಶಕ್ತಿ ಇರ್ತದ, ಬಸವ ಶಕ್ತಿ. ಅದು ಕೆಲಸ ಮಾಡ್ತದ, ನಿಮಗೆ ಗೊತ್ತಾಗೋದಿಲ್ಲ. ಗೊತ್ತ ಆಗಲಾರದಂತೆ ಒಂದು ಬಸವ ಶಕ್ತಿ ಕೆಲಸ ಮಾಡ್ತದ. ನೀವು ಹಿಂಗ ಮಾಡಿದರೆ ನೆನಪು ಮಾಡ್ಕೋರಿ. ಪ್ರತಿದಿನ ಊಟ ಮಾಡುವಾಗ ಬಸವಣ್ಣನವರನ್ನ ನೆನಪು ಮಾಡ್ಕೋರಿ. ಅದು ಬಹಳ ಮಹತ್ವದ ವಿಷಯ ಅದು. ಹೇಳ್ರಿ, ಎಲ್ಲ ರೈತರಿಗೆ ಹೇಳ್ರಿ. ಈಗ ನಿಮ್ಮನ್ನ ಶ್ರೇಷ್ಠ ಮಾಡಿದ ಬಸವಣ್ಣನವರ ಒಂದು ನಾಡಿನಿಂದಲೇ ಅವರು ಬಂದಿದ್ದು. ಬಸವರಾಜ ಬಿರಾದಾರ್ ಅವರು ಅಲ್ಲಿಂದ ಬಂದಾರ, ಬಸವನಾಡಿನಿಂದ, ಅಲ್ಲಿ ಬಾಗೇವಾಡಿ ಹತ್ತಿರದಿಂದ ಬಂದಾರ ಅವರು. ಅಂತಹ ಒಂದು ವ್ಯಕ್ತಿಯನ್ನ ನಾವು ಪಡೆದುಕೊಂಡು ಬಹಳ ಹೆಮ್ಮೆ ಪಡ್ತಾ ಇದ್ದೇವೆ ನಾವು.